ಬಿಜೆಪಿ-ಜೆಡಿಎಸ್ ಮೈತ್ರಿ ಈ ಬಾರಿ ಕ್ರಾಂತಿಯಾಗುತ್ತೆ. ಬಿಜೆಪಿ-ಜೆಡಿಎಸ್ ಮೈತ್ರಿಯಿಂದ ಈ ಬಾರಿ ಕ್ರಾಂತಿಯಾಗುತ್ತೆ. ತುಮಕೂರು ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣನವರ ಹೇಳಿಕೆ. ರಾಷ್ಟ್ರೀಯ ನಾಯಕರು, ರಾಜ್ಯದ ಬಿಜೆಪಿ ನಾಯಕರು ಬಿಎಲ್ ಸಂತೋಷ್ ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಅಂತ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ ವಿ ಸೋಮಣ್ಣ. ಇನ್ನು ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ಮಾಧುಸ್ವಾಮಿಯವರು ನಾವು ಎಲ್ಲ ಸೇರಿನೇ ಕೆಲಸ ಮಾಡ್ತೇವೆ. ಜೆಸಿ ಮಾಧುಸ್ವಾಮಿಯವರು ನನಗೆ ಸ್ನೇಹಿತ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ವಿ ಸೋಮಣ್ಣನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ, ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರಿಗೆ, ನಮ್ಮ ರಾಜ್ಯದ ಹಿರಿಯ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ರಾಜ್ಯಾಧ್ಯಕ್ಷರಿಗೆ ಬಸವರಾಜ ಬೊಮ್ಮಾಯಿ ಅವರಿಗೆ, ಅಶೋಕ್ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಯಾರ್ಯಾರು ನನಗೋಸ್ಕರವಾಗಿ BL Santosh ಅವರಿಗೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆ, ಆಭಾರಿಯಾಗಿರ್ತೀನಿ, ಕೃತಜ್ಞನಾಗಿರ್ತೀನಿ. ಅವ್ರಿಗೆ ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಮಾಧುಸ್ವಾಮಿ ನನ್ನ ಫ್ರೆಂಡು, ಅವೆಲ್ಲ ಅವರೇ ನಿವಾರಣೆ ಮಾಡ್ತಾರೆ.
ಅವರು ಕೂಡ ಆಕಾಂಕ್ಷಿ ಆಗಿದ್ದರು.
ಅಲ್ಲ, ಅವರೇ ನಿವಾರಣೆ ಮಾಡ್ತಾರೆ. ಅವರೇ ಹೇಳಿದ್ದಾರೆ, ನಾನು ವಿನಾಯಕ, ಅವ್ರು ಸುಬ್ರಹ್ಮಣ್ಯ ಅಂತ. ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೆ ಕರ್ನಾಟಕದಿಂದ 28ಕ್ಕೆ 28 ಕೂಡ ಗೆಲ್ತಕ್ಕಂಥದ್ದಕ್ಕೆ ಮಾಧುಸ್ವಾಮಿಯವರು ನಾವು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು. ನಾನು ಅಭ್ಯರ್ಥಿ ಆಗಿರೋದು ಒಂದು ನಿಮಿತ್ತ ಮಾತ್ರ, ಪಕ್ಷ.